ಸಾವಿನ ಪ್ರಕರಣದ ಬಗ್ಗೆ ಅದರ ಬಗ್ಗೆ ಏನು ಹೇಳ್ತೀರಿ?
ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಅದ್ರ ಬಗ್ಗೆ ನಾವು ಹೋಗಿ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಕೂಡ ಮಾಡಿದ್ದೀವಿ. ಆರೋಗ್ಯದಲ್ಲಿ ಸ್ವಲ್ಪ ಪಾಪ ಆ ಹೆಣ್ಮಗಳಿಗೆ ಅನಾರೋಗ್ಯ ಇರೋದ್ರಿಂದ ಅದು ಆಗಿರ್ತಕ್ಕಂಥದ್ದು. ಅದರದ ಮೆಡಿಕಲ್ ರಿಪೋರ್ಟ್ ಕೂಡ ನೋಡಿದ್ದೀನಿ ಮತ್ತು ಅಧಿಕಾರಿಗಳು ಚರ್ಚೆನೂ ಮಾಡಿದ್ದೀನಿ. ಆ ವೈದ್ಯರದ್ದು ಯಾವುದೇ ಅಲ್ಲಿ ಲೋಪ ಕಂಡು ಬಂದಿಲ್ಲ. ಅದು ಪಾಪ ತೀರಿ ಹೋಗಿರ್ತಕ್ಕಂಥ ಹೆಣ್ಮಗಳು ಅನಾರೋಗ್ಯದ ಕಾರಣ ಇರೋದ್ರಿಂದ ಅದನ್ನು ಕೂಡ ಅವರೇನೊಂದು ವರದಿಯನ್ನು ಕೊಟ್ಟಿದ್ದಾರೆ, ಒಂದು
ಸರ್ಕಾರದಿಂದ ಸರ್ಕಾರದಿಂದ ಏನು
ಫಿರ್ಯಾದಿಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎಫ್ I R ಆಗಿದೆ. ಅದ್ರ ಬಗ್ಗೆ ತನಿಖೆ ಅದು ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಬಂದ ಮೇಲೆ ಅದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ.
ಈ ಫೈನಾನ್ಸ್ ಬಗ್ಗೆ ಸರ್, ಏಳು ಮಂದಿ ಸಾವನ್ನಪ್ಪಿದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದು ಈ ಫೈನಾನ್ಸ್ ಕಂಪ್ನಿಗಳು ಮತ್ತು ಈ ಏನು ಅನೇಕ ಕಡೆ ಬಡ್ಡಿ ವ್ಯವಹಾರ ಮಾಡ್ತಕ್ಕಂಥದ್ದು, ದುಬಾರಿ ಬಡ್ಡಿ ದರದಲ್ಲಿ ಸಂಸ್ಥೆಗಳನ್ನು ಹುಟ್ಟುಹಾಕೊಂಡು ಬಡವರ ಒಂದು ತೊಂದರೆ ಕೊಡ್ತಕ್ಕಂಥ ಏನು ಕಾರ್ಯ ಇದೆ, ಇದನ್ನು ಸಂಪೂರ್ಣ ನಿಲ್ಲಿಸಬೇಕಾಗಿರ್ತಕ್ಕಂಥ ಸರ್ಕಾರದ ಜವಾಬ್ದಾರಿಯೂ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳು ವಿಶೇಷ ಸಭೆಯನ್ನು ಮಾಡಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂಥವ್ರನ್ನೆಲ್ಲರನ್ನೂ ಕೂಡ ಒಂದು ಹದ್ದು ಬಸ್ತದಲ್ಲಿ ಇಡಬೇಕು, ಬಡವರಿಗೆ ತೊಂದರೆ ಆಗೋದನ್ನು ನಿಲ್ಲಿಸಬೇಕು ಅಂತಕ್ಕಂಥ ಆದೇಶ ಆಗಿದೆ. ನಮ್ಮ ತಾಲೂಕದಲ್ಲಿ ಬಹುತೇಕ ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳಿದಾಗ ಅಂತ ಯಾವುದೇ ವರದಿ ಆಗಿಲ್ಲ. ನಮ್ಮ ತಾಲೂಕದಲ್ಲಿ ಅಂತ ಏನಾದರೂ ಒಂದು ವರದಿ ಬಂದದ್ದಾದರೆ ಸ್ವತಃ ಮುಂದೆ ನಾನೇ ನಿಂತ್ಕೊಂಡು ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಅವರಿಗೆ ತಕ್ಕ ಶಾಸ್ತಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
Okay sir, thank you.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.